ಭಂಡಾರ ಬಸವಣ್ಣವರ ದಿವಸ ಅದರ ಜೊತೆಗೆ ಸನಾತನ ಹಿಂದೂ ಧರ್ಮದ ಪ್ರಕಾರ ಇದು ಅಕ್ಷಯ ತೃತೀಯ ಅತ್ಯಂತ ಪವಿತ್ರವಾದಂಥ ಶುಭ ಮುಹೂರ್ತ ಈ ಸಂದರ್ಭದಲ್ಲಿ ಇಡೀ ನಾಡಿನ ಜನರಿಗೆ ಮತ್ತು ವಿಜಯಪುರ ಸಮಸ್ತ ಹಿಂದೂ ಬಾಂಧವರಿಗೆ ಬಸವ ಜಯಂತಿ ಮತ್ತು ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತೀನಿ ಮುಂದಿನ ದಿವಸಗಳಲ್ಲಿ ಕರ್ನಾಟಕದಲ್ಲಿ ಒಂದು ಹಿಂದೂ ಪರವಾದಂಥ ಸನಾತನ ಧರ್ಮ ರಕ್ಷಣೆ ಮಾಡುವಂಥ ಭ್ರಷ್ಟ ರಾಜಕಾರಣಿಗಳಿಂದ ಮುಕ್ತವಾದಂಥ ಒಂದು ಒಳ್ಳೆಯ ದಿನಗಳು ಬರಲಿ ಅಂತೇಳಿ ಬಸವಣ್ಣವರ ಬಲ್ಲಿ ಎಲ್ಲ ಇದು ಪಂಚಾಚಾರ ಪೀಠಗಳಲ್ಲಿ ಮತ್ತು ಸನಾತನ ಧರ್ಮದ ಎಲ್ಲ ದೇವಾನುದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ ಸರ್ ಈಗ ಬಸವ ಜಯಂತಿನ ಏನು ರಾಜ್ಯ ಸರ್ಕಾರ ಆಚರಣೆ ಮಾಡ್ತಾ ಇದೆ ಕೂಡ ಬದಲು ಜನ್ಮಸ್ಥಳ ಬಾಗೇವಾಡಿಯಲ್ಲಿ ಮಾಡಬೇಕಿತ್ತು ಇದರ ಹಿನ್ನೆಲೆಯಲ್ಲಿ ಅಲ್ಲಿ ಮೀನು ನಮ್ಮ ಅಭಿಪ್ರಾಯ ನೋಡಿ ಬಸವಣ್ಣವರು ಇಂಗ್ಲೀಷ್ವರದಲ್ಲಿ ಹುಟ್ಟಿದ್ರು ಬಾಗೇವಾಡಿಯವರಲ್ಲಿ ಹುಟ್ಟಿದ್ರು ಅದು ಒಂದು ದೊಡ್ಡ ಪ್ರಶ್ನೆ ಇದೆ ಸರ್ಕಾರ ಮಾಡೋದಿದ್ರೆ ಮೂರು ಕಡೆ ಮಾಡಬೇಕಾಗಿತ್ತು ಈ ಸರ್ಕಾರಕ್ಕೇನು ದೊಡ್ಡದಿದ್ದಿಲ್ಲ ಇದರಿಂದ ಕೂಡಲ ಸಂಗಮದಲ್ಲಿ ಮಾಡಿದ್ರ ಬಗ್ಗೆ ನಮ್ಮದು ಆಕ್ಷೇಪ ಇಲ್ಲ ಆದರೆ ಬಾಗೇವಾಡಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡದಿರುವಂತಹ ಅಯೋಗ್ಯರ ನಾಲಯರ ಬಗ್ಗೆ ಧಿಕ್ಕಾರಾಯಿತು ಕಾಟಾಚಾರ ಅಲ್ಲಿ ಕಿರಾವಣೆ ಕಾಟಾಚಾರದ ಒಬ್ಬ ಎಮ್ ಎಲ್ ಅದಾನ ಅವರು ಲೂಟಿ ಮಾಡ್ಲಿಕ್ಕೆ ಹೋದ ಎಮ್ ಎಲ್ ಎ ಅಲ್ಲೆಲ್ಲ ಟೆಂಡರ್ ಆಗ್ತಾವು ಕೃಷ್ಣಾದಲ್ಲಿ ಭಯಂಕರ ದುಡ್ಡು ಹೊಡಿಬೇಕಂತ ಹೋದವು ಗೆರೆಕೆ ಅಂಥವ್ರು ಎಲ್ಲಿರ್ತಾರ ಅಲ್ಲಿ ಧರ್ಮ ಸ ಕೆಲಸಗಳಾಗೋದಿಲ್ಲ ಅಲ್ಲಿ ಇಸ್ಲಾಮನ ಬೆಳವಣಿಗೆ ಆಗ್ತದೆ ಹೊರತು ಹಿಂದೂ ಧರ್ಮದ ಬೆಳವಣಿಗೆ ಆಗೋದಿಲ್ಲ ಅವನಿಗೆ ಅವ್ರ ಅಪ್ಪಗೆ ಹುಟ್ಟಿದ್ದಂದ್ರೆ ಶಿವಾನಂದ್ ಹಚ್ಚಡೋದು ಅವನ ಅಡ್ರ ಪಾಟೀಲ್ ಅಲ್ಲ ಇದನ್ನು ಮಾಧ್ಯಮದವರು ಹೇಳ್ರಿ ಹಚ್ಚ ಹಚ್ಚಡೋದು ನೀನು ನಿಮ್ಮ ಅಪ್ಪ ನೀವು ಕೂಡಿ ನಿಮ್ಮ ಅಡ್ಡಸ್ರೇ ಚೇಂಜ್ ಮಾಡ್ಕೊಂಡವ್ರು ಇದಕ್ಕೆ ರಾಜಕೀಯ ಸಲುವಾಗಿ ಪಾಟೀಲ್ ಹತ್ತಿ ಏನೋ ಗೌರವ ಬರ್ತದ ಇಟ್ ತಗೊಂಡು ಅವ್ರನ್ನ ಹಚ್ಚೋದ ಆ್ಯಂಡ್ ಕಂಪ್ನಿ ಮತ್ತು ಅಲ್ಲೊಬ್ಬ ಒಬ್ಬ ನಾವು ಅಂತ ನಾವು ಅವನು ಅವ್ರ ಅಪ್ಪ ಹುಟ್ಟಿದಂದ್ರೆ ಒಂದು ವಾರ ಒಳಗೆ ಇಬ್ಬರೂ ವಿಧಾನಸಭೆಗೆ ರಾಜೀನಾಮೆ ಕೊಡಲಿ ಸ್ಪೀಕರ್ ಕಡೆಯಿಂದ ಅಂಗೀಕೃತ ಆಗಲಿ ನಾ ಎರಡೂ ಕಡೆ ನಿಲ್ಲಕ್ಕೆ ತಯಾರಿದ್ದೀನಿ ನಿಮ್ಮ ಅಪ್ಪ ಹುಟ್ಟಿದ್ರೆ ಮುಂದಿನ ಶುಕ್ರವಾರ ಒಳಗಾಗಿ ನೀವು ಇಬ್ಬರೂ ಹೋಗಿ ಸ್ಪೀಕರ್ ಕೊಟ್ಟು ರಾಜೀನಾಮೆ ಕೊಟ್ಟು ಎರಡೂ ಸ್ಥಾನಗಳನ್ನು ತೆರವು ಮಾಡಿರಿ ದಮ್ಮಿದ್ರೆ ನೀವು ಪಕ್ಷೇತ್ರ ಬರೀ ನಾನು ಬರ್ತೀನಿ ಬಾಗೇವಾಡಿಗೆ ಬರ್ತೀನಿ ನೀವೇ ಕೇಳಿ ಬಿಜಾಪುರ್ಗೆ ಬರ್ತೀರಿ ನಿಮ್ಮನ್ನ ಅಲ್ಲೇ ಮಣ್ಣು ಕೊಟ್ಟು ಬರ್ತೀನಿ ಪಾಕಿಸ್ತಾನದಾಗ ಹೋಗೇ ಮಣಿ ಕೊಟ್ಟು ಬರ್ತೀನಿ ನೀವೆಲ್ಲ ಪಾಕಿಸ್ತಾನ ಏಜೆಂಟ್ರು ನಿನ್ನೆ ಮನ್ ನನ್ನ ವಿರುದ್ಧ ಏನು ಹೋರಾಟ ಮಾಡಿದ್ರಿ ಒಬ್ಬದೇ ಅಲ್ಲಿರುವಂಥ ತಾಯಗಂಡ್ ಸೊಳೆ ಮಗ ಭಾರತ್ ಮಾತಾ ಜೈ ಅಂದ ಪಾಕಿಸ್ತಾನ ಮುರ್ದಾಬಾದ್ ಅಂದ ಅಲ್ಲೆಲ್ಲ ಕೂರಿದ ಎಲ್ಲ ಕೂಡಿದವ್ರು ಹಲಾಲ್ ಕೊರರು ಆರಾಮ್ ಕೊರೋರು ಅವ ಇಂಡಿ ಶಾಸಕ ಒಂದು ಒಂದು ನಾಲ್ಕೈದು ನೂರು ಟೆಂಪು ಇದು ತಂದಾನ ಸಾಬ್ರ ಬಿಜಾಪುರ ಇವ್ರಿಗೆಲ್ಲರಿಗೂ ಮುಂದಿನ ಚುನಾವಣೆಯಲ್ಲಿ ಸರಿಯಾಗಿ ಬುದ್ಧಿ ನಾವು ಕಲಿಸ್ತೀವಿ ನೋಡ್ತಾರೆ ಹಿಂದೂಗಳು ಒಂದು ಓಟ್ನು ನಿನ್ನ ಏನು ಸ್ಟೇಜ್ ಮ್ಯಾಗ ಕೂತಾರಲ್ಲ ಅವ್ರಿಗೆ ಬೀಳಾರ್ದಂಗೆ ಹಿಂದೂಗಳು ನಾವು ತಯಾರಾಗಿ ನೀವು ಸಾವಿರ ರೂಪಾಯಿ ಹತ್ತಿರಲ್ಲ ಸಾವಿರ ರೂಪಾಯಿ ಹತ್ತಿ ಮಂದಿ ಅವ್ರು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಿಮ್ಗೆ ಸಾಬ್ರೂ ನೀವು ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಿಮ್ಗೆ ನೋಡ್ತಿರ್ತಾರೆ ನಾಳೆ ನಮ್ಮ ಹಿಂದೂ ಸನಾತನ ಧರ್ಮದ ಒಬ್ಬನೇ ಒಬ್ಬ ವ್ಯಕ್ತಿಗೆ ಈ ಜಿಲ್ಲೆಯಲ್ಲಿ ಏನಾದರೂ ಆದ್ರೆ ನಾವು ಕರ್ ಕೊಡೋಂಥ ಕರೆಗೆ ನೀವು ಬರಲಿಲ್ಲ ಅಂದ್ರೆ ನೀವು ನೇರವಾಗಿ ಸಾಬಾರಿಗೆ ಹುಟ್ಟಿರುತ್ತೆ ನಾವು ತಿಳ್ಕೊತೀವಿ ನಿಮ್ಮಿಬ್ಬರಿಗೆ ಧರ್ಮ ತಾಕತ್ತು ನಿಮ್ಮ ಅಪ್ಪ ಹುಟ್ಟಿದ್ರೆ ಒಂದು ವಾರ ರಾಜೀನಾಮೆ ಕೊಡಿ ಈ ಹತ್ನಾಳು ಪಕ್ಷೇತರ ನಿಂತು ಭಗವಾ ಜಾಂಡಾ ತೊಗೊಂಡು ಬರ್ತೀನಿ ಯಾರು ಪಾಕಿಸ್ತಾನ ಪರವಾಗಿ ಮಾತಾಡ್ತಾರ ಅವರು ದೇಶದ ದೇಶದ್ರೋಹಿಗಳು ಇವತ್ತು ನೋಡ್ರಿ ಪಾಕಿಸ್ತಾನ ಏನು ಎಲ್ಲರು ಘೋಷಣೆ ಕೊಟ್ಟರೆ ಇವತ್ತು ಸಾವಿರ ಜನಕ್ಕೆ ಅವ್ರಿಗೆ ಚಪ್ಪಲಿ ಸೇವೆ ಮಾಡ್ಲಿಕ್ಕೆ ಇನ್ನು ಮುಂದೆ ಪಾಕಿಸ್ತಾನ ಪರವಾಗಿ ಮಾತಾಡೋದು ನಮ್ಮ ದೇಶದ ಬಗ್ಗೆ ಅಪಮಾನ ಮಾಡೋವಂಥ ಎಲ್ಲರೂ ನಡೆದ್ರೆ ನಾ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಯುವಕರಿಗೆ ಕರೆ ಕೊಡ್ತೀನಿ ನೀವು ಚಪ್ಪಲಿ ಸೇವೆ ಮಾಡಿ ಅದು ಏನು ಕಾನೂನು ಹೋರಾಟದ ಅದನ್ನು ನಾನು ನೋಡ್ಕೊತೀನಿ ಇನ್ನು ನಾವು ನಮ್ಮ ದೇಶದಲ್ಲಿ ಇದು ನಡೀದೇ ಅದು ಪಾಕಿಸ್ತಾನ ಯುದ್ಧ ಪ್ರಾರಂಭ ಆದರೆ ಇಲ್ಲಿ ಇರುವಂಥ ಹರಾಮ್ ಕೋರ್ ಇಂಥ ಶಿವಾನಂದ ಪಾಟೀಲ್ ಅಂತವರು ಕಾಶ್ಯಪ್ನವ್ರು ಅಂತ ಯಶವಂತರಾಯಗೌಡಂತ ತಾಯ್ಗಂಡ್ರಿ ಅದಾರಲ್ಲ ಇವ್ರು ಎಲ್ಲೆಲ್ಲಿ ಇರ್ತಾರ ಇಂಥ ಹರಾಮ್ ಕೋರ್ಗಳು ಇದ್ದೇ ಇರ್ತಾರೆ ಇವರೆಲ್ಲರ ಅಪ್ಪ ಅಂದ್ರೆ ಚುನಾವಣೆ ನನಗೆ ಕೇಳಲ್ಲ ಚಾಲೆಂಜು ನಾನೇನು ಆ ಪಂಥವನ್ನು ಕೊಟ್ಟಾರೆ ಅವರು ಈಗ ಅವ್ರು ರಾಜೀನಾಮೆ ಕೊಡಬೇಕಲ್ಲ ಆ ಶಿವಾನಂದ ಪಾಟೀಲ ಬಿಜಾಪುರ ಬರ್ತೀನಿ ಎದಕ್ಕೆ ಕಾಂಗ್ರೆಸ್ನಾಗ ಮುಸ್ಲಿಮ್ರು ಟಿಕೆಟ್ ಕೊಡ್ತಾರೆ ಹಾಂ ಇವನಿಗೆ ಅಂತರೂ ಕೊಡೋದಿಲ್ಲ ಇವನಿಗೆ ಬಿಜಾಪುರಕ್ಕೆ ಬರೋದು ತಿಂಡಿ ಅದಕ್ಕಂದ್ರೆ ಇಲ್ಲಿ ಅಲ್ಲಿ ಏನು ಸಿಗೋಲ್ಲಾಗಿತ್ತು ಬಾಗೆ ಒಡೆಯಲ್ಲ ಇಲ್ಲಿ ಬಿಜಾಪುರನಾಗ ಏನು ಸಿಗೋದಿಲ್ಲ ಇಲ್ಲಿ ಆ ಹಿಂದೂಗಳು ನಿನಗೆ ಓಟ್ ಹಾಕೋದಿಲ್ಲ ನಿನಗೆ ಯಾಕೆ ಬ ಸಾಬ್ರೂ ಓಟ್ ಹಾಕೋದಿಲ್ಲ ಇವತ್ತು ನಾನು ಶಿವಾನಂದ ಶಿವಾನಂದ್ ಪಾಟೀಲ್ ಬಿಜಾಪುರಕ್ಕೆ ನಿತ್ಯ ಶಿವಾನಂದ್ ಹಚ್ಚಡೋದು ಸಾರಿ ಪಾಟೀಲಲ್ಲಿ ಶಿವಾನಂದ ಹಚ್ಚಡೋದ ನಾನು ಬಿಜಾಪುರ ನಿತ್ಯ ಹತ್ರ ಕೊಡಿ ಹಿಂದೂಗಳು ನನಗೆ ಹಾಕ್ತಾರೆ ಮುಸಲ್ಮಾನ್ರು ಏನು ಮಾಡ್ತಾರೆ ಗುರ್ತದನ್ನು ಅವ್ರದ್ದೇ ಒಂದು ಕ್ಯಾಂಡಿಡೇಟ್ನ ಧರಿಸ್ತಾರೆ ಈ ಹಚ್ಚಡೋದಾಗ ಯಾಕೆ ಹಾಕ್ತಾರ ರೀ ಹುಣ್ಗುಂತ ಹುಣ್ಣು ಬರ್ತೀನ ತನ್ನ ಬಾರಪ್ಪ ಮಗನೇ ಹುಟ್ಟಿದ್ರ ಬಾ ಮತ್ತೊಬ್ಬರ ಅಪ್ಪನ ಕೇಳ್ತೀಯ ಮಗನೆ ನೀನು ಮಾರಿ ನೋಡಿದ್ರೆ ಗುರ್ತಾಗ್ತೈತಿ ನೀನು ಯಾರಿಗೆ ಹುಟ್ಟಿಯನು ನೀನು ಬರೀ ಮಾರಿ ನೋಡಿದ್ರೆ ಪಂಚಮ ಸಾಲಿ ಸಮಾಜಕ್ಕೆ ಮೋಸ ಮಾಡಿದಿ ನೀ ಎಲ್ಲೆಲ್ಲಿ ರೊಕ್ಕ ತೊಗೊಂಡು ಬಾ ಬೊಮ್ಮಾಯಿ ಬಲಿ ಎಷ್ಟು ತೊಗೊಂಡು ಬಂದಿ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಪಾದಯಾತ್ರೆಗೆ ರೊಕ್ಕ ತಂದು ತಿಂದಿ ನೀನು ಮತ್ತೊಬ್ಬರ ಸಂಘ ಸಂಸ್ಥೆಗಳ ಬಗ್ಗೆ ಮಾತಾಡೋ ನೈತಿಕತೆ ನಿನಗಿಲ್ಲ ಒಬ್ಬ ಮಹಾಭ್ರಷ್ಟ ಲೋಫರ್ ಅದೇ ನನ್ನ ಬಗ್ಗೆ ಇಲ್ಲಿ ಮಾತಾಡಿದ್ರೆ ಅದೇ ಭಾಷೆ ಯಾಕಂದ್ರೆ ಬಿಜಾಪುರದಾಗ ನಮ್ಮ ಭಾಷೆ ಭಾಳ ಸುಪೀರಿಯರ್ ಐತಿ ಅವ್ರು ಹೊಡೆತ ಹೊಡೆದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆ ಆದಾಗ ಏನು ಇವ್ರ ಅಪ್ಪನಂಗೆ ಬೈ ನನ್ನ ಬಳಿ ಶಬ್ದಕೋಶ ಭಾಳ ಐತಿ ಇನ್ನು ಆಗ ಇವರಿಬ್ಬರು ಮಕ್ಳು ಏನಾರ ನಿಂದಿರ್ತೀನಿ ನಿಮ್ಮ ಅಪ್ಪ ಕೊಟ್ಟಿದ್ರೆ ನಿಂದ್ರಿ ಇಲ್ಲಿ ಒಂದು ವಾರ ನಂತರ ನಾನು ಡಿಕ್ಲೇರ್ ಮಾಡ್ತೀನಿ ಇವರಿಬ್ಬರು ಅಪ್ಪ ಹುಟ್ಟಿಲ್ಲ ಆಯಿತಾ ಈ ಅವ್ರು ಕೇಳ್ತೀರಾ ನೀವು ಶಿವಾನಂದ್ ಹಚ್ಡೋದತ್ತೆ ಹೇಳ್ತೀರಿ ನಿಮ್ಮ ಮೀಡಿಯಾದಾಗ ಹೇಳ್ಬೇಕಾಗ್ತದೆ ನೀವು ಬರೀ ಎತ್ ಎತ್ನಾಳು ಹೆಂಗೆ ಮಣ್ಣಾಗ ಇಡಬೇಕು ಕಾರ್ಯಕ್ರಮ ಮಾಡಬೇಡ್ರಿ ಎತ್ನಾಳ್ ಏನು ಮಾಡೋದು ಹೋಗೋದಲ್ಲ ನಾಲ್ಕು ಮೀಡಿಯಾದವ್ರ ಜಿಗಿದೆ ಕಿಸಿದೆ